ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ.
ನೋಡಿ, ಪಿಕ್ಸೆಲ್ ಆ್ಯಪು ಓಪನ್ ಮಾಡ್ಕೊಂಡಿರ್ತೀರ, ಪ್ಲೇಸ್ಟೋರಲ್ಲಿ ಹೋಗ್ತೀರಾ, ಡೌನ್ಲೋಡ್ ಮಾಡ್ಕೊಳ್ಳಿ. ಪಿಕ್ಸೆಲ್ ಆ್ಯಪಲ್ಲಿ ನೀವು thumbnail ಮಾಡೋದು ತುಂಬ ಈಸಿಯಾಗಿ ಮಾಡ್ಬೋದು. ನಾನು ಮಾಡೋ thumbnail ಹೇಗಿದೆ ಅಂತ ನೋಡಿ, ಅದೇ ಥರ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಪಿಕ್ಸೆಲ್ ಆ್ಯಪ್ ಓಪನ್ ಮಾಡ್ಕೊಳ್ಳಿ, ಈ ಥರ ಬರುತ್ತೆ ನಿಮಗೆ. ಫಸ್ಟು ಓಪನ್ ಮಾಡ್ಕೊಂಡಿದ್ದ ತಕ್ಷಣ ಈ ಥರ ಬರುತ್ತೆ. ಇಲ್ಲಿ ಕೆಳಗಡೆಯಿಂದ ರೈಟ್ ಸೈಡಿಂದ ಎರಡನೇದು ಡಬಲ್ ಬಾಕ್ಸ್ ಇದೆಯಲ್ಲ, ಆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಮೇಲೆ ಮೂರು ಚಿಕ್ಕೆ ಇದೆ, ಮೇಲೆ ಮೂರು ಚಿಕ್ಕೆ, ಆ ಚಿಕ್ಕೆ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಇಮೇಜ್ ಸೈಜ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೀವು ತ್ರಿಕೋನ ಥರ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಯೂಟ್ಯೂಬ್ thumbnail ಅಂತಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಅದಷ್ಟಕ್ಕದೇ ತೊಗೊಳುತ್ತೆ, ಎಷ್ಟು ಹೈಟು ಎಷ್ಟು ಉದ್ದ ಅವೆಲ್ಲ ಬೇಕು ಅಂತ. ಓಕೆ ಅಂತ ಕೊಡಿ. ಓಕೆ ಅಂತ ಕೊಟ್ಟಮೇಲೆ ಈ ಥರ ಬರುತ್ತೆ. ನೋಡಿದ್ರಲ್ಲ, ಇವಾಗ ನಾನು ಈಸಿಯಾಗಿ ಮಾಡೋದು, ನಾನು ಹೇಗೆ ಮಾಡ್ತೀನಿ ಅದು ಹೇಳ್ಕೊಡ್ತಿರೋದು. ಇದನ್ನು ನ್ಯೂ ಟೆಕ್ಸ್ಟ್ ಅಂತಿರುತ್ತಲ್ಲ, ಹಿಂಗೆ ಹೋಗಿಸ್ಬಿಡಿ, ಈ ಥರ ಬರುತ್ತೆ. ಈ ಥರ ಬಂದಾಗ ಈ ಬಾಕ್ಸು ಬ್ಲೂ ಕಲರ್ ಇದ್ದರೆ ಈ ಬಾಕ್ಸಲ್ಲೇ ಇದೆ ಅಂತ. ಇಲ್ಲಿ ಕಲರ್ ಅಂತಿರುತ್ತೆ, ಕಲರ್ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ನೀವು ಕಲರ್ ಚೇಂಜು ನೋಡಿ, ಈ ಥರ ಕಲರ್ ಚೇಂಜ್ ಆಗುತ್ತೆ. ನೋಡಿದ್ರಲ್ಲ, ನಿಮ್ಗೆ ಯಾವ ಕಲರ್ ಬೇಕು ಅದಕ್ಕೆ ಸೆಲೆಕ್ಟ್ ಮಾಡ್ಕೊಳ್ಬೋದು. ಬ್ಯಾಕು. ಆಮೇಲೆ ಇಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಫ್ರಮ್ ಗ್ಯಾಲ್ರಿ ಅಂತಿರುತ್ತೆ. ಗ್ಯಾಲ್ರಿ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಇದನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೆಲೆಕ್ಟ್ ಮಾಡಿಕೊಂಡೆ. ಹೀಗೆ ನೀವು ಯಾವುದು ನೀವು ಬೇಕು ನಿಮಗೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಎಷ್ಟು 4 ಫೋಟೋ ಆದರೂ ಹಾಕ್ಬೋದು. ನಾನು ನೋಡಿ ಇವಾಗ ಇದನ್ನು ಚಿಕ್ಕದು ಮಾಡ್ಕೊಳ್ಳೋದು ಹೇಗೆ ಅಂದರೆ, ಇಲ್ಲಿ ಚಿಕ್ಕೆ ಇರುತ್ತಲ್ಲ, ಚಿಕ್ಕೆ ಮೇಲೆ ಹೀಗೆ ಇಟ್ಕೊಂಡು ಹೀಗೆ ಮಾಡಿದ್ರೆ ಚಿಕ್ಕದಾಗುತ್ತೆ, ಹೀಗೆ ಮಾಡಿದ್ರೆ ದೊಡ್ಡದಾಗುತ್ತೆ, ಹೀಗೆ ಎಳೆದ್ರೆ ದೊಡ್ಡದಾಗುತ್ತೆ. ನೋಡಿ ಹಿಂಗೆ ನೀವು ಒಂದೇ ಫೋಟೋ ಹಾಕ್ತೀರಾ ಇಲ್ಲ 2 ಫೋಟೋ ಹಾಕ್ತೀರಾ. ಇವತ್ತು ನಾನು ಹೋಳಿಗೆ ಮಾಡಿದ್ದೆ, ಅದರದ್ದು ಫೋಟೋ ಇದು. ಇವಾಗ ಇದಕ್ಕೆ 4 ಸೇರಿಸ್ಬೇಕು. ನೋಡಿ, ಇದನ್ನು ಚಿಕ್ಕದು ಮಾಡ್ಕೊಳ್ಳಿ, ಹೀಗೆ ಚಿಕ್ಕದು ಮಾಡ್ಕೊಂಡು ಹೀಗೆ ಬಂತ. ತಿರ್ಗಾ ಫ್ರಮ್ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಫ್ರಮ್ ಗ್ಯಾಲ್ರಿ, ಗ್ಯಾಲ್ರಿ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಇದು ಬಂತು. ಸುಮ್ಮನೆ ನಾನು ತೋರಿಸ್ತಿರೋದು, ಇದೇನಪ್ಪ ಪಪ್ಪಾಯಗೂ ಒಬ್ಬಟ್ಟಿಗೂ ಎಲ್ಲಮ್ಮ ಸಂಬಂಧ ಅಂತ ಅನ್ಬೇಡಿ, ಸುಮ್ಮನೆ ನಾನು ತೋರಿಸ್ತಿರೋದು. ಓಕೆ ಕೊಡಿ. ಓಕೆ ಕೊಟ್ಟರೆ ಬಂತು. ನೋಡಿ ಇಲ್ಲಿ ಹೀಗೆ ಉದ್ದ ಚಿಕ್ಕದು, ನೀವು ಇದೊಂದೇ ಹಾಕ್ಬೋದು, ಇಲ್ವಾ 4 ಫೋಟೋ ಹಾಕೋದು ಹೇಳ್ಕೊಡ್ತಾ ಇದ್ದೀನಿ ನಾನು. ತಿರ್ಗಾ ಫ್ರಮ್ ಗ್ಯಾಲ್ರಿ, ಗ್ಯಾಲ್ರಿ ಮೇಲೆ ಹಾಕಿ ಹೋಗ್ಬಿಟ್ಟು ಈ ಫೋಟೋ ಸೆಲೆಕ್ಟ್ ಮಾಡಿಕೊಂಡೆ. ಸೆಲೆಕ್ಟ್ ಮಾಡಿಕೊಂಡು ನೋಡಿ ಇದನ್ನು ಕಟ್ ಮಾಡ್ಕೊಳ್ಳೋದು. ಈ ಕಟ್ ಮಾಡಿಕೊಂಡು ಓಕೆ ಕೊಡಿ, ಬಂತು ನೋಡಿ. ಈಗ ಕೂರಿಸ್ಬಿಟ್ಟು ಹೀಗೆ ಎಷ್ಟುದ್ದ ಬೇಕು ಅಷ್ಟುದ್ದ ಎಳೀರಿ. ಇನ್ನೊಂದು ಫೋಟೋ ಫ್ರಮ್ ಗ್ಯಾಲ್ರಿ, ಓಕೆ ಕೊಡಿ. ಇದನ್ನು ಚಿಕ್ಕದು ಮಾಡ್ಕೊಳ್ಳಿ. ನೋಡಿ, ನಿಮಗೆ 6 ಫೋಟೋ, 2 ಫೋಟೋ, ಎಷ್ಟು ಫೋಟೋ ಆದರೂ ಹಾಕ್ಬೋದು. ಹೀಗೆ ಬಂತಲ್ವ, ಹೀಗೆ ಬಂತು. ಇವಾಗ ನಮಗೆ ಫೋಟೋ ಸೆಲೆಕ್ಟ್ ಮಾಡಿದ್ದಾಯಿತು ನಾವು. ಈಗ ಈ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಟೆಕ್ಸ್ಟ್ ಅಂತ ಬರುತ್ತೆ. ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಈ ಪಕ್ಕದಲ್ಲಿ ಪೆನ್ಸಿಲ್ ಮಾರ್ಕ್ ಇರುತ್ತೆ, ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಈ ಟೆಕ್ಸ್ಟ್ ಅನ್ನೋದು ಹೋಗಿಸ್ಬಿಡಿ. ಟೆಕ್ಸ್ಟ್ ಅನ್ನೋದು ಹೋಗಿಸ್ಬಿಡಿ. ಹಾಂ, ಹೋಯ್ತು. ಇವಾಗ ನೀವು ಏನು ಬರೀತೀರ ಡಿಫ್ರೆಂಟಾಗಿ ಬರೀರಿ. ಬೇಳೆ ಹೋಳಿಗೆ ಅಂತ ಬರಿತೀನಿ ನಾನು. ಬೇಳೆ ಹೋಳಿಗೆ ಬಂತು. ಓಕೆ ಕೊಡಿ. ಓಕೆ ಕೊಟ್ಟು ಅದನ್ನು ನೀವೆಲ್ಲಾದರೂ ಕೂರಿಸ್ಕೊಳ್ಳಿ, ಇಲ್ಲಾದರೂ ಕೂರಿಸ್ಕೊಳ್ಳಿ, ಇಲ್ಲಾದರೂ ಎಲ್ಲಿ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಕೂರಿಸ್ಕೊಳ್ಳಿ. ತಂದು ಕೂರಿಸ್ಕೊಂಡ್ರಿ. ಈಗ ಎ ಅಂತ ಇದೆಯಲ್ಲ, ಈ ಡಬಲ್ ಬಾಕ್ಸು ಪಕ್ಕ ಎ ಅಂತ ಇದೆ, ಎ ಮೇಲೆ ಕ್ಲಿಕ್ ಮಾಡಿ. ಎ ಅಂತ ಕ್ಲಿಕ್ ಮಾಡಿದ್ಮೇಲೆ ಹೀಗೆ ಬನ್ನಿ. ಈಗ ಬಂದರೆ ಇಲ್ಲಿ ಕಲರ್ ಅಂತಿರುತ್ತೆ. ಇದು ಡಬಲ್ ಟಿ ಇದೆ ನೋಡಿ, ಒಂದು ದೊಡ್ಡ ಟಿ ಒಂದು ಚಿಕ್ಕ ಟಿ. ಅದ್ರ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ನೀವು ಎಷ್ಟು ಉದ್ದ ಬೇಕಾದ್ರೆ ಹಿಂಗೆ ಹಿಂಗೆ ನೋಡಿ, ನಿಮಗದು ಎಷ್ಟು ದೊಡ್ಡದು ಎಷ್ಟು ಚಿಕ್ಕದು ಏನು ಬೇಕಾದರೂ ಆಗುತ್ತೆ. ನನಗಿಷ್ಟು ಸಾಕು, ತುಂಬ ಚಿಕ್ಕದು ಬೇಡ, ತುಂಬ ದೊಡ್ಡದು ಬೇಡ. ಓಕೆ ಕೊಡಿ. ಓಕೆ ಆಯಿತು. ಈಗ ಕಲರ್ ಮೇಲೆ ಹೋದರೆ ನೋಡಿ, ಇದಕ್ಕೆ ಒಂದು ನಾನು ಹೇಳ್ತೀನಿ, ಒಂದು ಹಿಂದೆ ಡಾರ್ಕ್ ಇದ್ದರೆ ಒಂದು ಲೈಟ್ ಇರಬೇಕು ಅಂತ ಹೇಳ್ತೀನಿ. ಇದು ಕೊಡ್ತೀನಿ ನಾನು. ಇದನ್ನು ಕೊಟ್ಟು ಓಕೆ ಕೊಡ್ತೀನಿ. ಓಕೆ ಕೊಟ್ಟು ಇಲ್ಲಿ ಫುಲ್ಲು ಬರೋದು. ಇಲ್ಲಿ ಬ್ಯಾಕ್ಗ್ರೌಂಡ್ ಅಂತಿದೆ, ಬ್ಯಾಕ್ಗ್ರೌಂಡ್ ಇದು ಕೊಟ್ಟರೆ ನೋಡಿ, ಇದನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡಿಕೊಂಡು ನೋಡಿ, ಇದು ಚೆನ್ನಾಗಿ ಕಾಣಿಸಲ್ಲ. ಬ್ಲ್ಯಾಕ್ ನೋಡಿ ಸೂಪರಾಗಿ ಕಾಣಿಸುತ್ತೆ ಅಲ್ವಾ? ನೋಡಿ, ಬೇಳೆ ಹೋಳಿಗೆ ಒಂದು ಕಲರು ಡಾರ್ಕ್ ಆಯಿತು, ಒಂದು ಕಲರ್ ಲೈಟ್ ಆಯಿತು. ಇಲ್ವಾ ನೀವು ವೈಟ್ ಕೊಟ್ಟರೆ ನೋಡಿ ಚೆನ್ನಾಗಿ ಕಾಣಿಸಲ್ಲ, ರೆಡ್ ಕೊಟ್ಟರು ಚೆನ್ನಾಗಿ ಕಾಣಿಸಲ್ಲ, ಪಿಂಕು ಚೆನ್ನಾಗಿ ಕಾಣಿಸಲ್ಲ. ಡಾರ್ಕ್ ಇರಬೇಕು, ಒಂದು ಡಾರ್ಕು ಒಂದು ಲೈಟು. ನೋಡಿ, ಇದು ಓಕೆ ಓಕೆ, ಇದು ಓಕೆ ಓಕೆ ಅಲ್ವಾ? ಬ್ಲ್ಯಾಕು ಎದ್ದಿ ಕಾಣಿಸುತ್ತೆ. ನಮಗೆ thumbnail ಅಟ್ರ್ಯಾಕ್ಷನ್ ಆಗಿರಬೇಕು. ಇಷ್ಟು thumbnail ಆಯಿತು. ಇದನ್ನು ತಂದು ನೀವು ಎಲ್ಲಾದರೂ ಕೂರಿಸ್ಕೊಳ್ಬೋದು, ಎಲ್ಲಾದರೂ ಇಲ್ಲಿ ಇಲ್ಲಿ ಎಲ್ಲಾದರೂ ಕೂರಿಸ್ಕೊಳ್ಬೋದು. ಇವಾಗ ಇಷ್ಟ ಆಯಿತು. ಓಕೆ ಕೊಟ್ಟರೆ, ಓಕೆ ಕೊಟ್ಟ ಮೇಲೆ ಇಲ್ಲಿ 3 ಚಿಕ್ಕೆ ಇರುತ್ತೆ ನೋಡಿ. 3 ಚಿಕ್ಕೆ ಮೇಲೆ ಪ್ರೆಸ್ ಮಾಡಿದ್ರೆ ಎಕ್ಸ್ಪೋರ್ಟು ಇಮೇಜ್ ಅಂತಿರುತ್ತೆ. ಎಕ್ಸ್ಪೋರ್ಟ್ ಇಮೇಜ್ ಮೇಲೆ ಕೊಟ್ಟರೆ ಸೇವ್ ಟು ಗ್ಯಾಲರಿ ಅಂತ ಕೊಡಿ. ಸೇವ್ ಆಯಿತು ಗ್ಯಾಲರಿ ಮೇಲೆ. ಇಷ್ಟು ಇವತ್ತು thumbnail ಮಾಡೋದು ಕಲ್ತ್ಕೊಂಡಿದ್ದೀರಾ. ನೆಕ್ಸ್ಟ್ ವೀಡಿಯೋದಲ್ಲಿ thumbnail ಹಾಕೋದು ಹೇಗೆ, ವೀಡಿಯೋ ಅಪ್ಲೋಡ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಪಿಕ್ಸೆಲ್ ಲ್ಯಾಬು ಓಪನ್ ಮಾಡ್ಕೊಳ್ಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಏನು ಅರ್ಥ ಆಗಲಿಲ್ವೋ ನನ್ನ ಕಮೆಂಟಲ್ಲಿ ಹೇಳಿ, ಖಂಡಿತ ನಾನು ಹೇಳ್ಕೊಡ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.